ಅವರ ಹೇಳಿಕೆಯಿಂದಲೇ ಈ ರೀತಿಯಾಗಿ ಆಯಿತು ಅಂತ ಹೇಳಿ ಬಿಂಬಿಸಲಾಗ್ತಾ ಇದೆ. ಈಗಾಗಲೇ ಈ ವಿಚಾರ ಬಹಳಷ್ಟು ಪ್ರಮುಖವಾಗಿ ಚರ್ಚೆ ಆಗ್ತಾ ಇದೆ.
ಹೌದೌದು,
ಇನ್ನು
ಒಟ್ಟಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ ಅಂತ ಚನ್ನಪಟ್ಟಣದಲ್ಲಿ ಒಟ್ಟಲ್ಲಿ ನಾವು ಗಮನಿಸ್ತಾ ಇರುವಂತದ್ದು. ಅಂಡ್ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಬಾರಿಯ ಚುನಾವಣೆ. ಯಾವ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದು ಬಹಳ ರೋಚಕವಾಗಿದೆ. ನೆಕ್ ಟು ನೆಕ್ ಫೈಟ್ ಇದೆ ಅಂತಂದ್ರೆ ತೊಡೆ ತಟ್ಟಿ
ಇನ್ನು ಭಾರಿ ಕುತೂಹಲ ಕೆರಳಿಸಿದೆ ಮಹಾರಾಷ್ಟ್ರ ಜಾರ್ಖಂಡ್ ಫಲಿತಾಂಶ. ಮಹಾರಾಷ್ಟ್ರದಲ್ಲಿ ಮಹಾಯುತಿ ವರ್ಸಸ್ ಮಹಾಅಘಾಡಿ ಮಧ್ಯೆ ಬಿಗ್ ಫೈಟ್ ಇದೆ. ಸಮೀಕ್ಷೆಗಳ ಪ್ರಕಾರ ಮಹಾಯುತಿಗೆ ಮತ್ತೆ ಅಧಿಕಾರ ಸಿಗೋದು ಬಹುತೇಕ ಫಿಕ್ಸ್. ಕಾಂಗ್ರೆಸ್ ನೇತೃತ್ವದ ಮಹಾವಿಕಾಸ್ ಅಘಾಡಿಗೆ ಮತ್ತೆ ಸೋಲಿನ ಭೀತಿ ಕಾಡ್ತಾ ಇದೆ. ಮಹಾರಾಷ್ಟ್ರ ಗೆದ್ರೆ ಮೋದಿಗೆ ಮಹಾಬಲ ಸಿಕ್ಕಂತಾಗುತ್ತೆ, ಸೋತ್ರೆ ಮಾತ್ರ ಭಾರಿ ಮುಖಭಂಗ. ಇತ್ತ ಕಾಂಗ್ರೆಸ್ಗೂ ಅಳಿವು ಉಳಿವಿನ ಪ್ರಶ್ನೆ ಇದೆ, ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇದೆ ಕಾಂಗ್ರೆಸ್ಗೂ ಕೂಡ. ಒಟ್ಟಾರೆಯಾಗಿ ಮಹಾರಾಷ್ಟ್ರ ಚುನಾವಣಾ ಫಲಿತಾಂಶದ ಮೇಲೆ ಇಡೀ ದೇಶದ ಕಣ್ಣಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಹಾರಾಷ್ಟ್ರದಲ್ಲಿ ಘಟಾನುಘಟಿಗಳ ನಡುವೆ ನಡೀತಾ ಇರುವಂತ ಒಂದು ಎಲೆಕ್ಷನ್ ಮತ್ತು ಫಲಿತಾಂಶಕ್ಕಾಗಿ ಇಡೀ ದೇಶದ ನಾಗರಿಕರು ಕಾಯ್ತಾ ಇದ್ದಾರೆ. ಈಗಾಗಲೇ ನಾವು ಹೇಳಿದ ಹಾಗೆ ಮಹಾರಾಷ್ಟ್ರ ಗೆದ್ರೆ modi ಅವರಿಗೆ ದೊಡ್ಡ ಬಲ ಸಿಕ್ಕಂತಾಗುತ್ತೆ, ಅಕಸ್ಮಾತ್ ಆಗಿ ಸೋತು ಬಿಟ್ರೆ ದೊಡ್ಡ ಮಟ್ಟದ ಮುಖಭಂಗ, modi ಅಲೆ ಕೊಚ್ಕೊಂಡು ಹೋಗಿದೆ ಅನ್ನೋ ನಿಟ್ಟಿನಲ್ಲಿ ಆಗಿ ಹೋಗ್ಬಿಡುತ್ತೆ. ಹಾಗಾಗಿನೇ ಈ ಒಂದು ಫಲಿತಾಂಶ ನೇರವಾಗಿ ಕೇಂದ್ರ ಸರ್ಕಾರದ ಮೇಲೆ ಎಫೆಕ್ಟ್ ಆಗುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾಗಿನೇ ರಾಹುಲ್ ಗಾಂಧಿ ಅವರು ಕೂಡ ಬಹಳಷ್ಟು ಪ್ರಚಾರ ಸಂದರ್ಭದಲ್ಲಿ ಈ ಗೆಲುವು ನಮಗೆ ಬೇಕೇ ಬೇಕು, ಜೊತೆಗೆ ಆಡಳಿತ ವಿರೋಧಿ ಅಲೆ ಕೂಡ ಇದೆ ಅನ್ನೋ ನಿಟ್ಟಿನಲ್ಲಿ ಆ ಆಡಳಿತ ಮಟ್ಟ ವಿರೋಧಿ ಅಲೆ ಕೂಡ ಅಲ್ಲಿ ಕಾಣಿಸಿಕೊಂಡಿತ್ತು.
ಪ್ರಚಾರದಲ್ಲಿ
ಅದರಲ್ಲೂ ಏನು ಉದ್ಧವ್ ಠಾಕ್ರೆ ಅವರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಶರದ್ ಪವಾರ್ ಅವರು ಕೂಡ ಬಹಳಷ್ಟು ಆಕ್ರೋಶದ ಮಾತುಗಳನ್ನ ಆಡಿದ್ರು.
ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಇಲ್ಲಿ ಹೇಗೆ ದೇವೇಗೌಡರು ಅಲ್ಲಿ ಶರದ್ ಪವಾರ್ ಅವರನ್ನು ಹಾಗೆ ನೋಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಹಿರಿಯ ನಾಯಕ, ಹಿರಿಯ ಮುತ್ಸದ್ದಿ ನಾಯಕ, ಆಮೇಲೆ NCP ಪಕ್ಷವನ್ನ ಕಟ್ಟಿ ಬೆಳೆಸಿದವರಲ್ಲಿ ಅವರು ಕೂಡ ಪ್ರಮುಖರು.
ಹಾಗೆ ನೋಡ್ತಾರೆ.
ಹಾಗಾಗಿ ಅವರನ್ನ ಅದೇ ರೀತಿಯಾಗಿ ನೋಡ್ತಾರೆ. ಈಗ ಚನ್ನಪಟ್ಟಣದಲ್ಲಿ ಯಾವ ರೀತಿಯಾಗಿ ದೇವೇಗೌಡರು ಹೋಗಿ ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು, ಆ ದಿನದಿಂದ ಟ್ರೆಂಡ್ ಚೇಂಜ್ ಆಗುತ್ತೆ, ಚಿತ್ರಣ ಬದಲಾಗಿ ಹೋಗುತ್ತೆ.
ಹೌದು.
ಅದೇ ರೀತಿಯಾಗಿ ಶರದ್ ಪವಾರ್ ಅವರು